ನನಗೆ ಬಲೆ ಕೋಪ ಬಂದಿತ್ತು ನೋಡಿ ನೆನ್ನೆ. ಅಲ್ಲ, ಏನೋ ಮಕ್ಕಳು ಎಳ್ನೀರು ಕುಡಿಯೋಕಂತ ಹೋಗಿದ್ರೆ ಏನು ಹಂಗ ಮಾತಾಡೋದಾ? ಹಾಂ, ಏನು ಬುದ್ಧಿ ಬೇಡ?
ಅಯ್ಯೋ, ಅವಳು ತಿತ್ತಿದ್ದೆಲ್ಲ ಯಾವಾಗೂ ಬಿಡು, ಅದೇಕ.
ಕಾಲಕ್ಕೂ ಹಿಂಗೆ ಆಗೋದ್ರೆ ಹೆಂಗೆ? ಹಾಂ, ಹಿಂಗೆ ಆಗೋದ್ರೆ ಹೆಂಗೆ ಹೇಳು? ಎಲ್ಲೋದವ ಮಕ್ಕಳು? ನೀನು ಅರ್ಥ ಮಾಡ್ಕೊಳಲ್ಲ, ಆಯಮ್ಮನೂ ಹಂಗೆ ಮಾತಾಡ್ತಾಳೆ.
ಹೇಳಿದ್ದೀನಿ ಬಿಡು. ತಿರ್ಗೆಲ್ಲ ಏನು ಸವಿತಾ ಮಾರ್ಕೆಟ್ಗೆ ಏನು ಐದಾರು ಗುಣ ಕಿತ್ತಾಕ್ಬಿಟ್ಟವಳೆ, ಏನಕ್ಕ ವೇಸ್ಟ್ ಅಲ್ಲ? ಹಾಂ, ಅವಳಿಗೂ ಹೊಟ್ಟೆ ಹುಟ್ಟಿದ್ದದ ಒಂದು ಮಾತು ಅಂದಿರ್ತಾಳೆ. ಎಷ್ಟು ಓಣಿಗಳು ಕಿತ್ತಾಕಿರೋದು? ಅದಕ್ಕೂ ಇವನು ಒಂದೇ ಎತ್ಕೊಂಬಂದಿದ್ದು, ಇನ್ನೆಲ್ಲ ತ್ವಾಟದ ಹತ್ರ ಹಾಕಿದ್ದೀನಿ. ಆ ಬಿಸಿಲಿಗೆಲ್ಲ ಏನಾಗಿತ್ತವ ಏನೋ.
ಅಲ್ಲ ನೋಡಪ್ಪ, ಮರಿಕೆ ಕಿತ್ತಾಕಿರೋದು. ಅಯ್ಯೋ, ಇದು ಬೋಲೆ ಹುಡುಗಿ ಇದ್ದಂಗದೆ. ಬಾಯಿ ಏನು ಬಾಯಿ ಅದಕ್ಕ?
ಹ್ಞೂನಮ್ಮ, ಹ್ಞೂ, ಇಬ್ಬರಿಗೂ ಬಾಯಿಗೆ ಜೋರ್ಗನೆ ಬಿಡು. ಅತ್ತ ಮೆತ್ತಗಿದ್ಲು, ಸೊಸೆಗಳು ಹಂಗಿಲ್ಲ ಅಂತಂತ ನೋಡ್ಕೊ. ಊರಾಗಿನ ಜನಗಳು ಇನ್ನು 2 ದಿನ ಹೋಗ್ಲಿ, ನೀನೇನು ಪ್ರಯೋಜನ ಬೇಡ ಅವ್ರ ಮುಂದೆ. ನೀನು ತಲೆ ಬಗ್ಸ್ಕೊಂಡಂಗೆ ಅವ್ರು ತಲೆ ಬಗ್ಸ್ಕೊಂಡಿರ್ತಾರೆ ಅನ್ಕೊಂಡಿದ್ಯೇನೋ? ನೀನೆಷ್ಟು ನಾನೆಷ್ಟು ಅಂತ ನಿಂತ್ಕೊಂತಾರೆ ನೋಡ್ಕ.
ಅಯ್ಯ ಇನ್ನೇನು, ನಾನೇನೋ ಬಿಡು ಹೋಗ್ಲಿ ದೊಡ್ಡೋಳು. ಹಾಂ, ಏನೋ ಮಾತಾಡ್ತಾಳೆ ಅಂತ ನಾನು ಕಲ್ದಿರಾದ್ರೆ ಇನ್ನು ಇವ್ರು ಕಲ್ದಿರತ್ತಾರ? ಏನು ಕಲ್ದಿರಾಗಲ್ಲ, ಹಿಂದಕ್ಕೆ ತಿರ್ಕಂತಾರೆ.
ಗೌಡ್ತಿಚೆ ಗೌಡ್ತಿಚೆ,
ಓಹೋ ಓಹೋ, ಬರ್ಬೇಕಮ್ಮ ಯುವರಾಣಿ ಇವರು. ಎಷ್ಟು ದಿನ ಆಯ್ತಮ್ಮ ನೀನು ಮಖ ದರ್ಶನ ಮಾಡಿ? ಏನೇ ನಾನು ಬೇಡ ನಿನಗ?
ನೀನು ಬೇಕು, ಅಂಬುದಿನೂ ಬೇಕು.
ಮತ್ತೆ ಎಷ್ಟು ದಿನ ಆಯ್ತು ನಮ್ಮ ಮನೆ ಕಡೆ ಬಂದ ನೀನು? ಇವತ್ತು ಬಂದಿದೆಯಲ್ಲೇ? ಹಾ, ರುದ್ರನ ಮದುವೆಗೂ ಬಂದಿಲ್ಲ ನೀನು?
ಹ್ಞೂ ಬಂದಿಲ್ಲಮ್ಮ, ಜಗಳ ನಮ್ಮ ಮನೆಗ, ಅದಕ್ಕೆ ಬಂದಿಲ್ಲ ನಾನು.
ಏನಮ್ಮ ಜಗಳ?
ತಡದಿ ಅದಕ್ಕೇನೋ ದೊಡ್ಡಣ್ಣ ಎಲ್ಲಾರು ಜಗಳ. ಯಾವನವರು ಒಚ್ಚ ಒಚ್ಚ ಗಡ್ಚಿ ಚೋಡ್ ಮನೆಕ, ಅವಳು ಯಾರು ಬರಲ್ಲ ನಮ್ಮ ಮನೆಕ. ನೀನ್ ಮಾತ ಒಚ್ಚ ಒಚ್ಚ ಯಾಕ ಒಚ್ಚ ನೀನು ಅಂದೆ ಹಿಂದೆ ಅಂತ ತಡದಿ ಅತ್ತಿಗೆನೂ ಆಮೇಲೆ ಅಂಬುಜಿ ಇಬ್ರು ಹೋಗ್ಬಿಟ್ಟಡಮ್ಮ ನನ್ನ, ಅದಕ್ಕೆ ನಂತ ಬೇಜಾರು ಆಗೋಗಿತ್ತು.
ಅವ್ರು ನೀನು ಯಾವಾಗ ನೀನೇನೋ ಮಾಡ್ತಾ ಇದ್ದೆ? ಏನ್ ಮಾಡ್ತಾ ಇದ್ದೆ?
ಏನ್ ಮಾರೋದು ನಮ್ಮ ಅಮ್ಮನು ನಾನು ಅತ್ತಿಗೆ ಅಲ್ಲ, ನಂಗೂ ತಿಳ್ಕೊಂಡು ಒಯ್ಯಕ ಬರ್ತದೆ. ಅಡೆ ಏನ್ ಮಾರೋದು, ಕದಿಡ ಆಗುತ್ತೀನಿ ನಾನು.
ಅಯ್ಯೋ, ಕಲ್ದಿರಾಗೋದ್ಲಂತಲ್ಲಪ್ಪ. ಆ ಮಗುವ ಯಾಕೆ ಒಯ್ದಿರೋದು ನಮ್ಮ ಮಗುನ? ನಡಿ, ನಾನು ಕೇಳ್ತೀನಿ ನಡಿ ನಿಮ್ಮ ಅಂಬುಜಿನ.
ಬೇಡ ಬಿಡಮ್ಮ, ಏನ್ ಮಾರಕ್ಕಾಗ್ತದ ಅಂಬುಜಿ ಹಂಗೆ ಯಾವನೋರು ಒತ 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 ಅಂತ ಇರ್ತಲ್ಲ, ತಿರ್ಗ ನನ್ನ ಒಯ್ಬಿತ್ತು ತಿರ್ಗ ಒಯ್ಬಿತ್ನೆ ಒಯ್ಬಿತ್ನೆ ಮಗುಣ ಒಯ್ಬಿತ್ನೆ ಅಂತ ನೋ ತಿಂತ ಇರ್ತಾಳೆ. ಏನ್ ಮಾಡಕ್ಕಾಗ್ತದೆ?
ಏನು ಮಾಡೋಕ್ಕಾಗಲ್ಲ ಬಿಡಮ್ಮ.
ಹ್ಞೂ ಅದಕ್ಕೆ ನಾನು ಕಡೀರ ಆಗೋಗ್ತೀನಿ.
ಬಂದಿದ್ದೇನಮ್ಮ ನಿಮ್ಮ ಅಮ್ಮನ ರೂಪ? ಇಲ್ಲ ಅತ್ತೆ, ಬಂದಿಲ್ಲ. ಸರಸ್ವತಿನ ಹೋಗಿ ಕರ್ಕೊಂಬಂದ್ಲು. ಓಹೋ, ಈ ಕಾರ್ಯನೂ ಮಾಡಿದಿರೇನಮ್ಮ? ಹಾ, ಈ ಕಾರ್ಯನೂ ಮಾಡಿದಿರನ್ನ? ಇವಾಗ ಅವ್ರ ಅಮ್ಮನ ಕರ್ಕೊಂಬಂದು ಮಾತಾಡಿಸ್ಬಿಟ್ಟು ಕಳ್ಸಿರೋದ ಇವಾಗ?
ಅವಳಮ್ಮನೇನೋ ಕಡ್ಕೊಂಡ್ ಬಂದಿದ್ದೀನಿ ನಾನು. ನಂಗೆ ತಲೆನೋವು ಅಂದ್ರೆ ತಲೆನೋವಮ್ಮ, ನಂಗಂತೂ ಇಡಕ ಆಗ್ತಾ ಇಲ್ಲ ಈ ಉಡಕ.
ಓ, ಏನೋ ಅಮ್ಮ ಅಂಥದ್ದು ತಲೆನೋವು? ನಂಕ್ರಷ್ಟು ಹೇಳಮ್ಮ, ನಾನು ಹಂಗೆ ಕೇಳ್ತೀನಿ.
ನಗು ನಗು, ಯಾವ ನೋಡು ಮದುವೆ ಆಗು ನನ್ನ ಮದುವೆ ಆಗು ನನ್ನ ಅಂತ ಹೇಳ್ತಾಳೆ. ಏನ್ ಮಾರೋದ್ ನಾನು?
ಹ್ಞೂ ಆತೀನಿ ಅಂತ ಹೇಳ್ಬಿಡು.
ನಾನು ಆಳಮ್ಮ, ನಾನು ಮದುವೆ ಆಳಮ್ಮ. ಇವಾಗ ನಮ್ಮ ಲಪ್ಪಣು ಆಮೇಲೆ ನಮ್ಮ ಚಿತ್ತನು ದೊಡ್ಡನು ಎಲ್ಲ ಮದುವೆ ಆಗಿ ಅವಳು ಅನ್ಬತ್ತಾಡಲ್ಲ, ಅದೆಲ್ಲ ನನಗೆ ಬೇಡಮ್ಮ. ನಾನು ಆರಾಮಾಗಿ ಇಡಕ್ ಅನ್ಕೊಂಡಿದ್ದೀನಿ. ಬೇರೆ ಬೇರೆ ನಂಗೆ ಮದುವೆ ಆಗಿದೆ ಏನು ಬೇಡ, ನಾನು ಹೋಯಕ್ ಮನೆಗೆ ಹೋಯಕ್ ನಾನು ಇವಾಗ.
ಇವಾಗ ಮಾಡ್ಕೋ ಸರಸ್ವತಿ, ಅದೇನು ಹಂಗಂತ ಇದೆಯಾ? ನಮ್ಮ ಅಣ್ಣ ಎಷ್ಟೊಂದು ಓದೋನ್ ಗೊತ್ತಾ? ಆ ಅವ್ನು ಕೆಲ್ಸಕ್ಕೆ ಹೋದ್ರೆ ಇವಾಗ 30 ಇಲ್ಲ 20 ಸಾವಿರ ಸಂಬಳ ತತ್ತಾನೆ.
ಇಲ್ಲ ಇಲ್ಲ, ನಾನು ಮದುವೆ ಆಗಲ್ಲ. ನಮ್ಮ ಲಪ್ಪಣ ಯಾರನ್ನ ತೋತಿತ್ತು ಮದುವೆ ಆಗುವಂತ ಹೇಳ್ತಾನೋ ಅವಳನ್ನ ನಾನು ಮದುವೆ ಆಗೋದು, ಇಲ್ಲಾಂದ್ರೆ ಅಲ್ಲ ನಾನು.
ಮಾವ, ಸರಸ್ವತಿ ಏನೋ ಹೇಳ್ತಾವಳೆ.
ಮಾತಾಡ್ಲಮ್ಮ, ಮಾತಾಡ್ಲಿ ಮಾತಾಡ್ಲಿ. ಏನಮ್ಮ ಬಂದಿರೋದು ಸಸ್ಪತಮ್ಮ? ಮದುವೆ ವಿಷಯ ಬಿಡು, ಆಗೋ ಕಾಲಕ್ಕೆ ಆತದೆ, ನಾವು ಯೋಚನೆ ಮಾಡಿದ್ರೆ ಏನೂ ಆಗಲ್ಲ. ಆಗೋ ಕಾಲಕ್ಕೆ ಅದ್ರ ಪಾಡಕ್ಕೆ ಆತದೆ ಬಿಡು.
ಇಲ್ಲಪ್ಪ, ದೊದನ್ ಬನಾನ ದೊದನು ಒತ್ತಾತಿತದಂತ ಬಿಟ್ಟು ದೊಳ ಅಂತ ಅತ್ತವನ ನರಿ ಲಮ್ಮನ ಮನೆ ಕತ್ತೆತ್ಕೊಂಡಿಲ್ಲ, ಅದಕ್ಕೆ ನಾನು ನಿನ್ನ ನಕ್ಕು ಅಕ್ಕ ಬನ್ನಿ ಒತ್ತಾತಿತದಂತೆ ಊಟ ತಿನ್ನಕಂತೆ.
ಸರೋಜಮ್ಮನ್ ಬಂದವಳೇನಾ?
ಇಲ್ಲಪ್ಪ ಬಂದಿಲ್ಲ, ದೊದನ ಮಾತ್ರ ಬನಾನೆ ಬಾ ಓನ.
ಹೊಟ್ಟೆ ಊಟ ಇಕ್ಕೋದಲ್ಲೇನೆ? ನಿಮ್ಮ ಅಪ್ಪನಿಗೂ ಹೋಗಿ ಬಂದಿದ್ಯಾ?
ಕೊಡ್ತಿದ್ದೆ ಅಂಬುಜಿ ಊಟ ಇತ್ತಾಳ ಅಂತೆ, ಊಟ ಇತ್ತಾಳಂತೆ. ನಾನು ಊಟ ಇತ್ತಲ್ಲ, ನಿಮ್ ಲಪ್ಪನ ಬಡ ಹೊಡ್ಕುನ ಆಮೇಲೆ ಊಟ ಇಕ್ತೀನಿ ಅಂತ ಹೇಳೋಳು. ಅದಕ್ಕೆ ಅವನ ಅತ್ತವನ ದೊಳ ಅಂತ ಮನೆ ಕೂತಾಳೆ ಅಂಬುಜಿ, ಆಚೆಗೆ ಕೂತಾಳೆ.
ಮನೆಗೂ ಸೇರ್ಸಿಲ್ಲೇನು?
ಇಲ್ಲ ಇಲ್ಲ, ಅವಳು ಹುಡ್ಕೋವಾಗ ನಮ್ಮ ಲಪ್ಪನ ಕೈ ನಮ್ಮ ಲಮ್ಮನ ಕೈ ಏನು ಹೇಳಿಲ್ಲ, ಹಂಗೆ ಓದ್ತಾಳೆ ನೋಡ್ ದೊಡ್ಚಿಚ್ಚೆ ಅವಳು ಮಾಡೋದೇಳ ತಪ್ಪು ತಾನೆ?
ಹ್ಞೂ, ತಪ್ಪೆ ತಪ್ಪೆ, ನಿನಗೆ ತಪ್ಪು ಅನ್ಸಿದ್ಮೇಲೆ ನಮಗೂ ತಪ್ಪೆ.
ಅದಕ್ಕೆ ಇವಾಗ ನಮ್ಮ ಲಪ್ಪನ್ ಕಡ್ಕೊ ಹಚ್ಚಿದ್ ನಾನು. ಬಾಳಪ್ಪ ಓನ ನಾವ ಅಂಬುಜಿ, ನೀ ಬಡ ಹುಡ್ಕು ಊಟನೂ ಕೊರಲ್ಲ ಅಂತ ನೀರು ಕೊರಲ್ಲ ಅಂತ ಬಾ ಓನ.
ಹ್ಞೂ ನಡಮ್ಮ.
ಅಪ್ಪೋ, ನಂಗೆ ಹೊಟ್ಟೆ ಹಸ್ದಪ್ಪ, ನಂಗೆ ಊಟ ಬೇಕು.
ಅಯ್ಯೋ, ಹತ್ತು ಮನ್ಗೆ ಹೋಗಿದ್ದೇನೋ, ಅತ್ತೇನು ಒಬ್ಬಟ್ಟಿಗೆ ಬಟ್ಟಿಗೆ ಏನು ಮಾಡಿಕೊಳ್ಳೇನಪ್ಪ? ಹಾಂ, ನಮ್ಮ ಹತ್ರ ಬಂದು ಹೊಟ್ಟೆ ಹಸಿದೆ ಅಂತ ಹೇಳ್ತಾ ಇದೀಯಾ? ನಿಂಕ ನಿನ್ನ ನಾವು ಯಾವ ಲೆಕ್ಕನಪ್ಪ, ಯಾವ ಲೆಕ್ಕ? ಮೂರು ಕಾಸಿಗೆ ಬೇಡ ನಾವು, ಎಲ್ಲ ಬದುಕೋ ಹೋಗ್ರಪ್ಪ, ಬದುಕೋ ಹೋಗ್ರಿ ನಿಮ್ಮ ಪಾಡಕ್ಕೆ ನೀವು. ಅಲ್ಲ, ಊರಿಗೆ ಹೋಗ್ಬೇಕು ಅಂತಂದಿದ್ರೆ ನಾವು ಕಳ್ಸ್ಕೊಡ್ತಾ ಇರಲಿಲ್ಲ. ಹಾಂ, ಆ ಗುಂಡಮ್ಮನ ಕೂಬಿಟ್ಟು ಬರ್ತೀನಿ ಅಂತ ಹೋದವರು ಹಂಗಿಂದ ಹಂಗೆ ಊರಿಗೆ ಹೋಗಿದ್ರಲ್ಲ, ಎಷ್ಟು ಧೈರ್ಯ ಇರಬೇಕು. ಎಲ್ಲ ನೀನೇನ್ರ ಎತ್ತದ್ಲ?
ಅವಳು ಬರೀಲ್ಲಪ್ಪ, ಅಲ್ಲೇ ಅವಳೆ, ಬರೀಲ್ಲ ಅವಳು. ನಾನು ಹೊರಟು ಬಂದ್ಬಿಟ್ನೆ.
ಎಂಟ್ರಿಂದ ಹೋದನ ಅಲ್ಲೇ ಇರೋದು, ಎಂಟ್ರು ಬರೋವಾಗೆ ಬರೋದು, ಇಲ್ಲಿ ಕೊಳ್ಳೆ ಓದ್ತಾ ಇದ್ದಿದ್ದೇನು? ಹಾಂ, ಮುದುಕರು ಏನೋ ಒಂದು ಪಾಡು ಬಿದ್ಕೊಂಡ್ರೆ ನಿಮಗೂ ಆರಾಮ್ಗ ನೀವು ಇರಬೇಕಪ್ಪ. ಪಾಪ ಇಲ್ಲಿ ಎಷ್ಟೊಂದು ಕಷ್ಟ, ನಿಮ್ಗೆ ಊಟ ಇಲ್ಲ, ಬಟ್ಟೆ ಇಲ್ಲ, ನಿಮ್ಮ ಖರ್ಚಿಗೆ ದುಡ್ಡು ಕೊಡಲ್ಲ. ಹಾಂ, ಬೆಳಗ್ಗೆಯಿಂದ ಸಾಯಂಕಾಲ ತೋಟದಾಗ ಕೆಲಸ ಮಾಡ್ತಾ ಇರ್ತೀರಾ. ಹಾಂ, ಕೂಲರಲ್ಲ ನೀವು ಮನೆಗ ಪಾಪ.
ನಾನು ನಂಗೇನು ಹೇಳಿಲ್ಲಪ್ಪ. ಬೀಡಿಕೆಲ್ಲ ಕಾಸು ಕೊಡ್ತೀಯಲ್ಲ ನೀನು ದಿನಕ್ಕೆ 10 ರೂಪಾಯಿ?
ನಿನ್ನ ಖರ್ಚು ಕಾಸು ಕೊಡ್ತೀನಿ ತಾನೇ ನಾನು? ಕೊಡ್ತೀನಿ ತಾನೇ? ಹಾಂ, ಮಾತಾಡ.
ಹ್ಞೂ ಕೊಡ್ತೀಯ, ನಾನೇನು ಇಲ್ಲ ಅಂತ ಹೇಳಿದ್ ನೀನು?
ಮನೆಗೆ ಇಬ್ಬರವ್ರೆ, ಅವ್ರನ್ನ ಕೇಳಬೇಕಪ್ಪ ಅನ್ನೋ ಜ್ಞಾನ ಇಲ್ಲ ನಿಮ್ಗೆ? ನಿಂಕ ನಿನ್ನ ನೆಟ್ಟಗೆ ಜ್ಞಾನ ಇಲ್ಲೇನಾ? ಯಾರು ಕೇಳ್ಬಿಟ್ಟು ಹೋದ್ರಿ ಊರ್ಕ? ಯಾರು ಕೇಳ್ಬಿಟ್ಟು ಹೋಗಿದ್ರಿ ಊರ್ಕ?
ಯಾರಿಗೂ ಹೇಳಿಲ್ಲ, ನಾವೇ ಹೋಗಿದ್ದು.
ಆಯ್ತು, ಅದೆಲ್ಲ ಬದುಕೋಗ್ರಿ ನಿಮ್ಮ ಪಾಡು, ಎಲ್ಲನ ಹೋಗಿ ಬದುಕೊಳ್ರಿ. ನಮ್ಕ ನಿಮ್ಗೆ ಯಾವುದೇ ಸಂಬಂಧ ಇಲ್ಲ. ನಮ್ಮ ಮಾತಿಗೆ ಬೆಲೆ ಇಲ್ಲ ಅಂದಮೇಲೆ ನಾವ್ಯಾಕೆ ಒದ್ಲಾಡ್ಬೇಕು ಸುಮ್ಮನೆ? ನಮ್ಮ ಮಾತಿಗೆ ಬೆಲೆ ಇಲ್ಲ ತಾನೇ ನಿಮ್ಮ ಹತ್ರ?
ನಾನು ಬೇಡ ಬೇಡ ಅನ್ನೆ, ಅವಳೇ ಬಾ ಹೋಗೋಣ ಅಂತಂದ್ಲಪ್ಪೋ. ನನ್ನ ದೇವ್ರ ಸತಿಗ ಬೇಡ ಬೇಡ ಅಂತಂದೆ, ಅವಳೇ ನನ್ನ ಬಲವಂತ ಮಾಡಿ ಕರ್ಕೊಂಡೋಗಿದ್ದು.
ಬಲವಂತ ಮಾಡಿದ್ರೆ ನಿನ್ ಬುದ್ಧಿ ಏನು ಮಾಡ್ತಾಯಿತ್ತ? ಲದ್ದಿ ತಿಂತೈತಾ? ಲದ್ದಿ ತಿಂತೈತೇನಯ್ಯ? ಹಾಂ, ಹೋಗಿ ಎಂಟ್ರನ್ ಕರ್ಕೊಂಬೋಗು, ಹೋಗ ಕರ್ಕೊಂಬೋಗಿ ಎಂಟ್ರನ್ನ. ನೋಡಿ, ಅಲ್ಲಿ ನಿಮ್ಮಿಬ್ಬರಿಗೂ ಕೊಡ್ತೀನಿ ಕೆಲಸ, ಇನ್ನೊಂದಕ್ಕಿಂತ ಮನೆ ಬಿಟ್ಟು ಆಚೆ ಹೋಗ್ಕೊಡ್ದು ಹಂಗೆ ಮಾಡ್ತೀನಿ. ಕರ್ಕೊಂಬೋಗಿ ನೀನು ಎಂಟ್ರನ್ನ.
ಅವಳು ಬರಲ್ಲಂತೆ, ಇನ್ನೂ 2 ದಿವಸ ಅಲ್ಲೇ ಇತ್ತಾಳಂತೆ.
ಇಬ್ರು ಜೊತೆಗೆ ಹೋದ್ರೆ ತಾನೇ, ಇಬ್ರು ಜೊತೆಗೆ ಬರಬೇಕಲ್ಲ. ಹೋಗು ಎದ್ರ ಮೇಲಕ, ನೀನು ಎಂಟ್ರನ್ ಕರ್ಕೊಂಬರಂಗಿದ್ರೆ ಬಾ ಮನೆಕ, ಇಲ್ಲ ಅಂತಂದ್ರೆ ಬರಬೇಡ. ಹೋಗು ಎದ್ರ ಮೇಲಕ, ಬರ್ಲಿ ಹೋಗು, ಹುಡುಗಿ ಬರ್ಲಿ ಹೋಗು. ಆ ಹುಡುಗಿಗೂ ಒಂದು ವರ್ಷ ತಕೊಂತೀನಿ ಹೋಗು. ಜಾಸ್ತಿ ಅದು ಮೀರ್ತಾವಳೆ, ಅದೇನಕ್ಕೆ ಅದು ಮೀರ್ತಾವಳೆ ನಂಗಂತೂ ತಿಳಿತಾ ಇಲ್ಲ.
ಹೆಣ್ಣು ಮಗು ಅಂತ ಸುಮ್ಮನೆ ಬಿಟ್ಟಿದ್ದೀನಿ, ಇಲ್ಲ ಅಂತಂದರೆ ಗೂಬಿಗೆ ಕೆಟ್ಟ ಸರಿಯಾಗಿ ಅಂಟಿಸ್ತಾ ಇದ್ನಿ.
ಇವಾಗ ನಂಗೆ ಊಟ ಕೊಡು, ನಂಗೆ ಹೊಟ್ಟೆ ಹಸ್ತದೆ, ನಂಗೆ ಊಟ ಬೇಕು.
ಊಟನೂ ಇಲ್ಲ, ಒಂದು ಗ್ಲಾಸ್ ನೀರು ಇಲ್ಲ, ಯಾವುದೂ ಇಲ್ಲ ನಮ್ಮ ಮನೆಗೆ. ಹೋಗಿ ನೀನು ಎಂಟ್ರನ್ನ ಕರ್ಕೊಂಬೋಗು, ನಿಮ್ಗೆ ಭಾಗ ಇಕ್ಬಿಡ್ತೀನಿ, ನಿಮ್ಮ ಪಾಡಕ್ಕೆ ನೀವೆಲ್ಲ ಬದುಕೋಗ್ರಿ. ಯಾಕೆ ಸುಮ್ಮನೆ ಮನೆಗೆ ದಿನ ರಾಮಾಯಣ, ಆ ಹುಡ್ಗಿನೂ ಒಯ್ಯೋದೆ ಅವಳನ್ನೂ ಬೈಯೋದೆ, ಯಾಕೆ ಬೇಕು? ಏನು ಗೋಲು ಬಾಯ್ ಮಾಡ್ತಾಳೆ ಈ ನಡುವೆ ನೀನು ಎಂಟ್ರು? ಬರಲಿ ಹೋಗು, ಹೇಳ್ತೀನಿ, ಕರ್ಕೊಂಡು ಬರ್ಬೇಕು ಇವಾಗ ನೀನು. ಅದೆಷ್ಟು ಬಿರಿಂಗ್ ಕರ್ಕೊಂಬತ್ತೀಯ ನೋಡ್ತೀನಿ.
ನಾನು ಯಾವಾಗೇನು ಹೇಳಿಲ್ಲೇನಪ್ಪ ಅವಳು ಬರಲ್ಲ ಅಂತ?
ಬರಲ್ಲ ಅಂತಂದ್ರೆ ನೀನು ಅಲ್ಲೇ ಇದ್ಬಿಡು, ಇಬ್ಬರು ಅಲ್ಲೇ ಇದ್ಬಿಟ್ರೆ ಆರಾಮಾಗೆ ಅಲ್ಲೇ ಕೆಲಸ ಮಾಡ್ಕೊಂಡು.
ನಾವೇ ಕಲ್ಲಿರೋಣ, ನಮಗೆ ಮನೆ ಎಲ್ಲ ಬಾಗ್ಲಿಲ್ಲ. ಹಾ, ನಾವೇ ಕಂಡವ್ರ ಮನೆಗಿರೋಣ, ನನಗೆ ಗೈಸರನೆ ಬೇರೆಯವ್ರ ಮನೆಗೆ ನಾನೇಕಿರ್ಲಿ? ಓ, ಹೆಂಗ್ ಹೇಳ್ತೀಯ ನೋಡಿ ನೀನು.
ಬೇರೆಯವ್ರ ಮನೆಗೆ ಹೋಗಿ ಇರೋಕೆ ಇಷ್ಟ ಇಲ್ಲ ತಾನೇ ನಿಂಕ? ನಮ್ಮಿಬ್ಬರು ಒಂದು ಮಾತು ಕೇಳೋದು ಇಲ್ಲ ನಿಮ್ಮ ಅಮ್ಮನ ಕೇಳೋದು? ಅಮ್ಮ ನಾವು ಹಿಂಗೆ ಊರ್ಕೋಬೇಕು, ಹೋಗ್ಬಿಟ್ಟು 2 ದಿವಸ ಬರ್ತೀರಿ ಅಂತ ಅವಳೇನು ಬೇಡ ಅನ್ನೋಳ? ಬೇಡ ಅನ್ನೋಳೇನಾ? ತೋಟದಾಗ ಎಲ್ಲಿಂದ ಅಲ್ಲೇ ಮುರುಗ್ತಾ ಅದೇ ಬಿಟ್ಟುಬಿಟ್ಟು ಜಲ್ಸ ಮಾಡಕ್ಕೆ ಹೋಗಿದ್ರಲ್ಲ ಎಂಟ್ರು ಗಂಡವ್ರು ಇಬ್ರು, ಸರಿನಾ ನೀವು ಮಾಡಿದ್ದು?
ಏನ್ ಕೆಲ್ಸನೂ ಮಾಡ್ಲಿಲ್ಲ ಹೇಳು.
ನೀವು ಊರ್ಗೆ ಹೋಗಿರೋದು ಜಲ್ಸ ಅಲ್ದಿರ ಇನ್ನೇನು?
ಹಾ, ಅವನ ನನ್ನ ಬಾವ ಇದ್ನ ಮದ್ವೆ ಮಾಡ್ಕೊಂಡ್ ಬಂದ್ಬಿಟ್ಟವನೆ ನಾಟಕಗಳನ್ನ. ಏನ್ ಅವಳ ಹತ್ರ ಕಣ್ ತುಂಬ ನಿದ್ದೋಂಗಿಲ್ಲ, ಹೊಟ್ಟೆ ತುಂಬ ಊಟ ತಿನ್ನಂಗಿಲ್ಲ, ಯಾವ ಕೆಲ್ಸನೂ ಇಲ್ಲ, ಎಂಥದ್ದು ಇಲ್ಲ. ಎದು ಬಿದ್ದು ಊರ್ಗ್ ಬಂದಿದ್ದೀನಿ ನೋಡು, ನಂಗೆ ಹೊಟ್ಟೆ ಹಸ್ತದೆ, ಊಟ ಬೇಕು.
ಏ ಅಂಬುಜ, ಊಟಕ್ಕೆ ಅಂತ ಊಟಕ್ಕೆ ತಿನ್ನುಬಿಟ್ಟು ಒಂದು ಗಳಿಗೆ ಇಲ್ಲಿ ಇರ್ಕೊಡು ನೀನು, ಸೀದಾ ಹೋಗಿ ಅವ್ನು ಕರ್ಕೊಂಬರ್ಬೇಕು ನೀನು, ಕರ್ಕೊಂಬರ್ಬೇಕು. ನಾನು ತೋಟದಕ್ಕೆ ಹೋಗ್ಬಿಟ್ಟು ಬರೋಬಟ್ಟೆ ಇಬ್ಬರು ಇಲ್ಲಿರ್ಬೇಕು.
ಅವಳು ಬರಲ್ಲ ಅಂದ್ರೆ ನಾನೇನಪ್ಪ ಮಾಡ್ಲೆ?
ನೀನು ಅಲ್ಲೇ ಇದ್ದೋಗ್ಬಿಡು, ಬರೇ ಬೇಡ ಈ ಕಡೆಗೆ, నాకు ಮಕ್ಕಳೇ ಇಲ್ಲ ಅನ್ಕೊಂಬಿಡ್ತೀನಿ. ಅವ್ನು ನೋಡಿದ್ರೆ ಆ ಬಾಳ್ ಬಾಳ್ತಾನೆ, ನೀನು ನೋಡಿದ್ರೆ ಈ ಬಾಳ್ ಬಾಳ್ತೀಯ. ಯಾವ್ದ ನಂಕ ಯಾವ್ದಂಕ ಎಲ್ಲ ಮಾರ್ಬಿಡ್ತೀನಿ. ಮಾರ್ಬಿಟ್ಟು ಬ್ಯಾಂಕಕ್ಕೆ ಹಾಕೊಂಬಿಟ್ಟು ಬಡ್ಡಿ ಬರೋದ್ರಾಗ ನಾನು ನನ್ನ ಮಗಳು ನನ್ನ ಹೆಂಡ್ರು ಕುತ್ಕೊಂಡು ತಿಂತೀರಿ.
ನಂಕ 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 ಕೊಡಲ್ಲ ನೀನು? ಓ, ನಂಗೂ ಭಾಗ ಅದೇ ಈ ಮನೆಗ. ದುಡ್ಡೆಲ್ಲ ನೀನು ಹಂಗೆ ಇಕ್ಕಿದೆಯಲ್ಲ, ಅದ್ರಾಗೂ ಭಾಗ ಅದೇ.
ನಿಂಗೆ ಯಾಕೆ ಕೊಡೋಣ ಭಾಗ? ಅತ್ತೆ ಮನೆಗೆ ಹೋಗಿ ಕೂತ್ಕೊಂತೀಯಲ್ಲ ನೀನು, ಎಂಡ್ರು ಹಾಕಿ ತಳಕ. ಹಾಂ, ಹಂಗೆ ಅವಳು ಹಾಕಿ ತಳಕ್ಕೆ ಕುಣಿಯೋಗು ಕುಣಿಯೋಗು, ಅದೇನು ಮಾಡ್ತೀರ ಮಾಡ್ಕೊ ಹೋಗ್ರಿ ಇಬ್ರು.
ಓ, ಇವಾಗ ನಿನ್ನ ಹತ್ರ ಎಷ್ಟು ಕಾಸುಗಳಿರೋದ? ಹಾ, ಎಲ್ಲ ನಾನು ಕೊಂಕಿತ ತೋರ್ಸೋ ಕಾಸುಗಳನ್ನ.
ಅದೇ ನಿಂಗೆ ತೋರಿಸ್ಬೇಕು ಅನ್ನೋದು ಕಾಸುಗಳ. ಹಾಂ,
ಕಬ್ಬನ್ ಪೆಟ್ ಈಗ ನಿನ್ನ ಹತ್ರ ತಾನೇ ಇರೋದು? ಒಂದಿವ್ಸಕ್ಕೂ ಒಡವೆ ಎಷ್ಟದೆ, ದುಡ್ಡು ಎಷ್ಟದೆ ನಮ್ಗೇನು ಹೇಳಿದ್ಯಾ ನೀನು?
ನಿಂಗೆ ಯಾಕೆ ಹೇಳ್ಬೇಕು? ನಿಂಗೆ ಯಾಕೆ ಹೇಳ್ಬೇಕು ಅಂತ?
ನಾನು ಈ ಮನೆ ಮಗನೇ, ಅದಕ್ಕ.
ನೀನು ಕೇಳೋದು ಇಲ್ಲ ಕೇಳೋದು ಇಲ್ಲ, ತಿಂದ್ಬಿಟ್ಟು ಹೋಗಿ ನೀನು ಎಂಟ್ರನ್ನ ಕರ್ಕೊಂಬ. ಅವಳ ಯಮ್ಮನ ಬರಲ್ಲ ಅಂತಂದ್ರೆ ನೀನು ಅಲ್ಲೇ ಇದ್ಬಿಡು, ಇಬ್ರು ಕೆಲಸ ಮಾಡ್ಕೊಂಡು ಆರಾಮಾಗಿ ಇದ್ದೋಗ್ಬಿಟ್ರಿ.
ಅಮ್ಮ ಊಟ ಇಕ್ಕೊಡು, ನಾನು ಹೋಗ್ಬೇಕು, ಹೋಗಿ ಕರ್ಕೊಂಬರ್ತೀನಿ ಅವಳನ್ನ. ಬಾ, ಎದ್ದು ಬಾ, ತಿನ್ಬಾ, ತಿನ್ಬಿಟ್ಟು ಹೋಗಿ ಕರ್ಕೊಂಬರಿ ಬಾ.